ಎಚ್ ಡಿ ಕೋಟೆ ತಾಲೂಕಿನ ಗೋಳೂರು ಹಾಡಿಯಲ್ಲಿ ಆದಿವಾಸಿ ಮಕ್ಕಳಿಗೆ ವಾಲಿಬಾಲ್ ಪಂದ್ಯಾವಳಿ ಹಾಗೂ ಮಹಿಳೆಯರಿಗೆ ಅನೇಕ ಕ್ರೀಡಾಭಿರುಚಿಗಳ ಪಂದ್ಯಾವಳಿಯನ್ನು ಯುವಚೇತನ ಫೌಂಡೇಶನ್ ಹಮ್ಮಿಕೊಂಡಿತ್ತು. ಸುಮಾರು ಎರಡು ದಿನಗಳ ಕಾಲ ಇವರು ಆದಿವಾಸಿ ಮಕ್ಕಳು ಮತ್ತು ಮಹಿಳೆಯರಿಗೆ ಅನೇಕ ಕ್ರೀಡಾಭಿರುಚಿಯುಳ್ಳ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ಆದಿವಾಸಿ ಮಕ್ಕಳಲ್ಲಿ ಕ್ರೀಡಾಭಿಮಾನ ಮತ್ತು ಆದಿವಾಸಿ ಸಂಸ್ಕೃತಿ, ಭಾಷೆ, ಪರಂಪರೆಗಳ ಮೌಲ್ಯವನ್ನು ತಿಳಿಸುವಂಥ ನಿರಂತರ ಸೇವೆಯನ್ನು ಯುವಚೇತನ ಫೌಂಡೇಶನ್ ಆದಿವಾಸಿ ಯುವಜನರಲ್ಲಿ ಮತ್ತು ಮಹಿಳೆ ಮಕ್ಕಳಲ್ಲಿ ಮೂಡಿಸುತ್ತಾ ಬರುತ್ತಿದೆ. ಅದರ ಹಿನ್ನೆಲೆಯಲ್ಲಿ ಗೋಳೂರು ಹಾಡಿ ಎಚ್ ಡಿ ಕೋಟೆ ತಾಲೂಕಿನ ಟಿ ಬಿ ಕುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರತಕ್ಕಂಥ ಗೋಳೂರು ಹಾಡಿಯಲ್ಲಿ ಆದಿವಾಸಿ ಮಕ್ಕಳಿಗೆ ವಾಲಿಬಾಲ್ ಪಂದ್ಯಾವಳಿ ಹಾಗೂ ಮಹಿಳೆಯರಿಗೆ ಇತರೆ ಮನೋರಂಜನಾ ಪಂದ್ಯಾವಳಿಯನ್ನು ಆಯೋಜಿಸಲಾಯಿತು. ಈ ಸಂದರ್ಭದಲ್ಲಿ ಯುವಚೇತನ ಫೌಂಡೇಶನ್ನ ಸಂಸ್ಥಾಪಕರಾದಂಥ ಆಶಾ ಎಂ ಹಾಗೂ ಸಹ ಸಂಸ್ಥಾಪಕರಾದಂಥ ಭರತ್ಚಂದ್ರ ದೇವಯ್ಯ ಹಾಗೂ ಕಾರ್ಯಕ್ರಮದ ಮೂಲಕ ಹಾಡಿಯ ಮಹಿಳೆಯರನ್ನು ಸಕ್ರಿಯಗೊಳಿಸುವುದು ಮತ್ತು ಸಮಾಜಮುಖಿ ಕಾರ್ಯಗಳಲ್ಲಿ ಅವರನ್ನು ಭಾಗವಹಿಸುವಂತೆ ಮಾಡುವ ನಿಟ್ಟಿನಲ್ಲಿ ಎರಡು ದಿನಗಳ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಹಾಡಿಯ ಮುಖಂಡರಾದ ಜೇನುಕುರುಬ ಸಮುದಾಯದ ರಾಜು, ಯರವ ಸಮುದಾಯದ ಮುಖಂಡರಾದ ತೋಳಯ್ಯ, ಗೋಳೂರು ಶಾಲೆಯ ಶಿಕ್ಷಕರಾದ ಶಾಂತರಾಜು, ಭಾಗ್ಯ, ಆನೆಮಾಳ ಹಾಡಿಯ ಮುಖಂಡರಾದ ಕೆಂಚಯ್ಯ, ಮಾನೆಮೂಲೆ ಹಾಡಿಯ ಹಿರಿಯರಾದ ಗಂಗೆ ಮತ್ತು ಯುವಚೇತನ ಫೌಂಡೇಶನ್ನ ಸಂಸ್ಥಾಪಕರಾದಂಥ ಆಶಾ, ಉಪಾಧ್ಯಕ್ಷರಾದ ತ್ರಿಮೂರ್ತಿ, ಖಜಾಂಚಿಯಾದ ಮೋಹನ್ ಮಾದಪ್ಪ, ಸಂಸ್ಥೆಯ ಸಹ ಸಂಸ್ಥಾಪಕರಾದ ಭರತ್ಚಂದ್ರ ದೇವಯ್ಯ ಹಾಗೂ ಇನ್ನಿತರ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಯುವಚೇತನ ಫೌಂಡೇಶನ್ ಹೀಗೆ ನಿರಂತರವಾಗಿ ಕಟ್ಟಕಡೆಯ ಆದಿವಾಸಿ ಸಮುದಾಯದ ಯುವಕರನ್ನು ಕೇಂದ್ರವಾಗಿರಿಸಿ ಅವರಿಗೆ ಸಂಸ್ಕೃತಿ, ಸಂಪ್ರದಾಯ, ಆಚಾರ ವಿಚಾರ, ಸ್ಪರ್ಧಾತ್ಮಕ ಯುಗದಲ್ಲೂ ಕೂಡ ಹೇಗೆ ಅಭಿವೃದ್ಧಿ ಹೊಂದಬೇಕು ಮತ್ತು ಶಿಕ್ಷಣ ಮಹತ್ವವನ್ನು ತಿಳಿಸುವ ಕೆಲಸವನ್ನು ನಿರಂತರವಾಗಿ ಮಾಡುತ್ತಾ ಬರುತ್ತಿದೆ.